Hi hello ಎಲ್ರಿಗೂ ನಮಸ್ತೆ. ಇದು oneindia Kannada, ನಾನ್ ಪ್ರತಿಮಾ. ಡಿಯರ್ ಫ್ರೆಂಡ್ಸ್, ಇವತ್ತಿನ ಪವರ್ ಪ್ಲೇ ವಿತ್ ಪ್ರತಿಮಾ ಶೋನಲ್ಲಿ ನಮ್ಮ Team India ಆಡ್ತಾ ಇರೋ ಮ್ಯಾಚ್ ಯಾವುದು, ಈ ಮ್ಯಾಚ್ನಲ್ಲಿ ನಮ್ಮ Team India ಮಾಡಿರೋ ರೆಕಾರ್ಡ್ ಎಂಥದ್ದು, ಆಟಗಾರರು ಏನೇನು ರೆಕಾರ್ಡ್ ಮಾಡಿದ್ರು, ಹಾಗೇನೆ ನಮ್ಮ Team India ಮ್ಯಾನೇಜ್ಮೆಂಟ್ನಲ್ಲಿ ಏನೇನಾಗ್ತಾ ಇದೆ, ಇದೆಲ್ಲದ್ರ ಬಗ್ಗೆ ಡೀಟೇಲ್ ಆದ ಮಾಹಿತಿಯನ್ನು ಕೊಡ್ತೀನಿ. ಸೊ ಮಿಸ್ ಮಾಡದೆ ನೋಡಿ power play with Pratima show. ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದ afghanistan ವಿರುದ್ಧದ ಮೂರನೇ ಟಿ ಟ್ವೆಂಟಿ ಪಂದ್ಯದಲ್ಲಿ Team India ರೋಚಕ ಜಯ ಸಾಧಿಸಿದೆ. ಈ ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದ ಭಾರತ ತಂಡ Rohit Sharma ಶತಕದ ನೆರವಿನಿಂದ ಇನ್ನೂರ ಹನ್ನೆರಡು ರನ್ ಕಲೆ ಹಾಕ್ತು. ಈ ಗುರಿಯನ್ನ ಬೆನ್ನಟ್ಟಿದ afghanistan ತಂಡ ಇನ್ನೂರ ಹನ್ನೆರಡು ರನ್ ಬಾರಿಸಿ ಪಂದ್ಯವನ್ನ ಟೈ ಮಾಡಿಕೊಳ್ತು. ಅದರಂತೆ ಸೂಪರ್ ಓವರ್ನತ್ತ ಸಾಗಿದ ಈ ಪಂದ್ಯದಲ್ಲಿ ಮೊದಲು ಬ್ಯಾಟ್ ಮಾಡಿದ afghanistan ಆರು ಎಸೆತಗಳಲ್ಲಿ ಹದಿನಾರು ರನ್ ಕಲೆ ಹಾಕ್ತು. ಈ ಗುರಿಯನ್ನ ಬೆನ್ನಟ್ಟಿದ Team India ಕೂಡ ಹದಿನಾರು ರನ್ ಗಳಿಸೋದಕ್ಕಷ್ಟೇ ಶಕ್ತರಾದ್ರು. ಸೊ ಸೂಪರ್ ಓವರ್ ಕೂಡ ಟೈನಲ್ಲೇ ಅಂತ್ಯವಾಯಿತು. ಇದರೊಂದಿಗೆ ಪಂದ್ಯ ಎರಡನೇ ಸೂಪರ್ ಓವರ್ನತ್ತ ಸಾಕ್ತು. ದ್ವಿತೀಯ ಸೂಪರ್ ಓವರ್ನಲ್ಲಿ ಮೊದಲು ಬ್ಯಾಟ್ ಮಾಡಿದ Team India ಐದು ಎಸೆತಗಳಲ್ಲಿ ಎರಡು ವಿಕೆಟ್ ಕಳೆದುಕೊಂಡು ಹನ್ನೊಂದು ರನ್ ಮಾತ್ರ ಕಲೆ ಹಾಕ್ತು. ಈ ಹನ್ನೊಂದು ರನ್ಗಳ ಗುರಿ ಬೆನ್ನಟ್ಟಿದ afghanistan ತಂಡ ಒಂದು ರನ್ ಗಳಿಸುವಷ್ಟರಲ್ಲಿ ಎರಡು ವಿಕೆಟ್ ಕಳೆದುಕೊಂಡು ಹತ್ತು ರನ್ಗಳಿಂದ ಸೋಲು ಕಾಣಬೇಕಾಯಿತು. afghanistan ವಿರುದ್ಧದ ಈ ಗೆಲುವಿನೊಂದಿಗೆ Team India ಪಾಕಿಸ್ತಾನ ತಂಡದ ವಿಶ್ವ ದಾಖಲೆಯನ್ನ ಮುರಿದಿರೋದು ಸ್ಪೆಷಲ್. ಅಂದ್ರೆ afghanistan ವಿರುದ್ಧದ ಮೂರು ಪಂದ್ಯಗಳ ಸರಣಿಯನ್ನ ಭಾರತ ತಂಡ ಮೂರು ಸೊನ್ನೆ ಅಂತರದಿಂದ ಕ್ಲೀನ್ ಸ್ವೀಪ್ ಮಾಡಿಕೊಂಡಿದೆ. ಈ ಮೂಲಕ ಟಿ ಟ್ವೆಂಟಿ ಕ್ರಿಕೆಟ್ ಇತಿಹಾಸದಲ್ಲೇ ಅತಿ ಹೆಚ್ಚು ಬಾರಿ ಸರಣಿಯನ್ನ ಕ್ಲೀನ್ ಸ್ವೀಪ್ ಮಾಡಿಕೊಂಡ ವಿಶೇಷ ವಿಶ್ವ ದಾಖಲೆಯನ್ನ ಭಾರತ ನಿರ್ಮಿಸಿದೆ. ಇದಕ್ಕೂ ಮುಂಚೆ ಈ ದಾಖಲೆ ಪಾಕಿಸ್ತಾನ ತಂಡದ ಹೆಸರಿನಲ್ಲಿತ್ತು. ಪಾಕಿಸ್ತಾನ ತಂಡ ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಎಂಟು ಸರಣಿಗಳನ್ನ ಕ್ಲೀನ್ ಸ್ವೀಪ್ ಮಾಡಿ ಗೆದ್ಕೊಂಡಿದೆ. ಈಗ ಈ ದಾಖಲೆಯನ್ನ ಮುರಿದು Team India ಹೊಸ ಇತಿಹಾಸ ನಿರ್ಮಿಸಿದೆ. ಇನ್ನು ಈ ಪಂದ್ಯದಲ್ಲಿ ಎಲ್ಲೋ ಒಂದ್ ಕಡೆ afghanistan ಟೀಮ್ ಇಂಡಿಯಾವನ್ನ ಸೋಲ್ಸೇ ಬಿಡುತ್ತೆ ಅಂತ ಅಂದ್ಕೊಳ್ಳಲಾಗಿತ್ತು. ಆದ್ರೆ ಅಫ್ಘಾನಿಸ್ತಾನದ ಈ ಆಸೆಗೆ ತಣ್ಣೀರೆರ್ಚಿದ್ದು Virat Kohli ಅಂದ್ರೆ ತಪ್ಪಾಗೋದಿಲ್ಲ. ಯಾಕಂದ್ರೆ ನಿರ್ಣಾಯಕವಾಗಿದ್ದ ಹದಿನೇಳನೇ ಓವರ್ನಲ್ಲಿ Virat Kohli ಅತ್ಯದ್ಭುತ ಫೀಲ್ಡಿಂಗ್ ಪ್ರದರ್ಶಿಸಿದ್ರು. ವಾಷಿಂಗ್ಟನ್ ಸುಂದರ್ ಎಸೆದ ಹದಿನೇಳನೇ ಓವರ್ನ ನಾಲ್ಕನೇ ಎಸೆತದಲ್ಲಿ ಕರೀಂ ಜನತ್ ಲಾಂಗ್ ಆನ್ ನತ್ತ ಭರ್ಜರಿ ಶಾಟ್ ಹೊಡೆದ್ರು. ಇನ್ನೇನು ಚೆಂಡು ಬೌಂಡ್ರಿ ಲೈನ್ ದಾಟುತ್ತೆ ಅನ್ನುವಷ್ಟರಲ್ಲಿ ಸೂಪರ್ ಮ್ಯಾನ್ ನಂತೆ ಜಿಗಿದ Virat Kohli ಚೆಂಡನ್ನ ತಡೆಯುವಲ್ಲಿ ಯಶಸ್ವಿಯಾದ್ರು. ಈ ಮೂಲಕ ಸಿಕ್ಸ್ ಅನ್ನ ತಡೆದು Virat Kohli ಐದು ರನ್ಗಳನ್ನ ಉಳಿಸಿದ್ರು. ಕಿಂಗ್ ಕೊಹ್ಲಿಯ ಈ ಒಂದು ಅದ್ಭುತ ಫೀಲ್ಡಿಂಗ್ Team India ಪಾಲಿಗೆ ವರವಾಯಿತು. ಒಂದ್ ವೇಳೆ Virat Kohli ಅತ್ಯದ್ಭುತ ಫೀಲ್ಡಿಂಗ್ ನಿಂದ ಐದು ರನ್ಗಳು ಸೇವ್ ಆಗದೇ ಇದ್ದಿದ್ರೆ afghanistan ತಂಡ ಈ ಪಂದ್ಯದಲ್ಲಿ ಗೆಲ್ತಾ ಇತ್ತು. ಆದ್ರೆ ನಿಬ್ಬೆರಗಾಗುವಂತಹ ಫೀಲ್ಡಿಂಗ್ ಮೂಲಕ Virat Kohli ಇಡೀ ಪಂದ್ಯದ ಚಿತ್ರಣವನ್ನ ಬದಲಿಸಿ ಭೇಷ್ ಅನ್ನಿಸ್ಕೊಂಡ್ರು. ಇನ್ನು Virat Kohli ಕೂಡ ಒಂದ್ ರೀತಿ ಗೆಲುವಿಗೆ ಕಾರಣರಾದ್ರು ಅಂತ ಹೇಳಿದ್ರೆ, ಇನ್ನೊಂದ್ ಕಡೆ Rohit Sharma ಅವರ ಶತಕದ ಆಟ ಕೂಡ Team India ಬೃಹತ್ ರನ್ ಕಲೆ ಹಾಕುವಲ್ಲಿ ದೊಡ್ಡ ಕೊಡುಗೆ ಅಂತ ಹೇಳಬಹುದು. ಆರಂಭಿಕರಾಗಿ ಕಣಕ್ಕಿಳಿದ ಹಿಟ್ಮ್ಯಾನ್ ಅರವತ್ತೊಂಬತ್ತು ಎಸೆತಗಳಲ್ಲೇ ಎಂಟು ಸಿಕ್ಸ್ ಹಾಗೂ ಹನ್ನೊಂದು ಫೋರ್ಗಳೊಂದಿಗೆ ನೂರ ಇಪ್ಪತ್ತೊಂದು ರನ್ ಗಳಿಸಿದ್ರು. ಈ ಶತಕದೊಂದಿಗೆ Rohit Sharma ಅನೇಕ ದಾಖಲೆಯನ್ನ ತಮ್ಮ ಹೆಸರಿಗೆ ಬರೆದುಕೊಂಡಿದ್ದಾರೆ. afghanistan ವಿರುದ್ಧ ಶತಕ ಪೂರೈಸೋದ್ರೊಂದಿಗೆ ಟಿ ಟ್ವೆಂಟಿ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಅತ್ಯಧಿಕ ಶತಕ ಬಾರಿಸಿದ ದಾಖಲೆ Rohit Sharma ಪಾಲಾಗಿದೆ. ಹಿಟ್ಮ್ಯಾನ್ ಇಲ್ಲಿ ತನಕ ಐದು ಟಿ ಟ್ವೆಂಟಿ ಶತಕಗಳನ್ನ ಸಿಡಿಸಿ ಈ ವಿಶ್ವ ದಾಖಲೆಯನ್ನ ಬರೆದಿದ್ದಾರೆ. ಹಾಗೇನೆ ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಅತ್ಯಧಿಕ ರನ್ ಕಲೆ ಹಾಕಿದ ಕ್ಯಾಪ್ಟನ್ ಅಂತ ಕೂಡ ಅನ್ನಿಸ್ಕೊಂಡಿದ್ದಾರೆ. ಹಾಗೇನೆ Rohit Sharma ಅವರ ಬ್ಯಾಟ್ನಿಂದ ಬರೋಬ್ಬರಿ ಎಂಟು ಸಿಕ್ಸರ್ಗಳು ಮೂಡಿ ಬಂದಿದ್ದು ಟಿ ಟ್ವೆಂಟಿ ಕ್ರಿಕೆಟ್ನಲ್ಲೇ ಅತಿ ಹೆಚ್ಚು ಸಿಕ್ಸ್ ಬಾರಿಸಿದ ನಾಯಕ ಅನ್ನೋ ದಾಖಲೆ ಕೂಡ ಹಿಟ್ ಮ್ಯಾನ್ ಪಾಲಾಗಿದೆ. ಹಾಗೆ ಈ ಭರ್ಜರಿ ಶತಕದೊಂದಿಗೆ ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಅತ್ಯಧಿಕ ಸ್ಕೋರ್ ಗಳಿಸಿದ ಟೀಮ್ India ನಾಯಕ ಅನ್ನೋ ದಾಖಲೆ ಕೂಡ Rohit Sharma ಪಾಲಾಗಿದೆ. ಈ ಸೆಂಚುರಿಯೊಂದಿಗೆ ಟೀಮ್ India ಪರ ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಅತ್ಯಧಿಕ ಬಾರಿ ಐವತ್ತಕ್ಕೂ ಹೆಚ್ಚು ರನ್ ಗಳಿಸಿದ ನಾಯಕ ಅನ್ನೋ ಹೆಗ್ಗಳಿಕೆ ಕೂಡ Rohit Sharma ಅವರ ಹೆಸರಿಗಿದೆ. ಒಟ್ನಲ್ಲಿ ಒಂದು ಭರ್ಜರಿ ಶತಕ ಸಿಡಿಸಿ ಹಿಟ್ಮ್ಯಾನ್ ಅನೇಕ ದಾಖಲೆಗಳನ್ನ ತಮ್ಮದಾಗಿಸಿಕೊಳ್ಳುವಲ್ಲಿ ಯಶಸ್ವಿಯಾದ್ರು. ಒಟ್ನಲ್ಲಿ ನಿನ್ನೆಯ ರಣರೋಚಕ ಪಂದ್ಯ ಮಾತ್ರ ಕ್ರಿಕೆಟ್ ಪ್ರೇಮಿಗಳನ್ನ ತುದಿಗಾಲಲ್ಲಿ ನಿಲ್ಲೋ ಹಾಗೆ ಮಾಡಿತು. ಎರಡೆರಡು ಸೂಪರ್ ಓವರ್ಗಳು ಕೂಡ ಸಖತ್ ಕ್ಯೂರಿಯಾಸಿಟಿಯನ್ನ ಕ್ರಿಯೇಟ್ ಮಾಡಿದ್ವು. ಹಾಗೇನೆ Rohit Sharma ಹಿಟ್ ಮ್ಯಾನ್ ಅನ್ನೋದನ್ನ ಮತ್ತೆ ಮತ್ತೆ ಪ್ರೂವ್ ಮಾಡಿ T twenty world cup captain ಆಗೋದಕ್ಕೆ ನಾನು ಫಿಟ್ ಅನ್ನೋದನ್ನ ಪ್ರೂವ್ ಮಾಡಿದ್ದಾರೆ.